ಇವೆಲ್ಲವೂ ಕೂಡ ಊಹಾಪೋಹ. ಯಾವುದು ಕೂಡ ಯಾವುದೇ ವಿಚಾರದಲ್ಲಿ ಮಾಧ್ಯಮಗಳಲ್ಲಿ ನಡೀತಾ ಇರ್ತಕ್ಕಂಥ ವಿಚಾರಗಳು ಯಾವುದು ಕೂಡ ಪಕ್ಷದ ಮುಂದೆ ಇಲ್ಲ.
ಅಂದ್ರೆ ಸಿಎಂ ಸ್ಥಾನದ ಬಗ್ಗೆ ಇಲ್ಲ ಸರ್.
ಯಾವ ವಿಚಾರನೂ ಕೂಡ ಇಲ್ಲ.
ಐದು ವರ್ಷ ಸಿಎಂ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿರ್ತಾರೆ ಸರ್.
ಸಿದ್ದರಾಮಯ್ಯನವರು ಎಷ್ಟು ದಿನ ಮುಖ್ಯಮಂತ್ರಿ ಆಗಿರ್ತಾರೋ ಅಷ್ಟು ದಿನನೂ ಅವರೇ ಮುಖ್ಯಮಂತ್ರಿಗಳು.
ಇಪ್ಪತ್ತರವರೆಗೂ ಅವರೇ ಇರ್ತಾರೆ.
ಮುಂದಕ್ಕೂ ಇರ್ಬೋದು,
ನೆಕ್ಸ್ಟ್ ಟರ್ಮ್
ಅಂದ್ರೆ ಐದು ವರ್ಷನೂ ಅವರೇ ಸಿಎಂ ಆಗಿರ್ತಾರೆ ಸರ್, ಚರ್ಚೆ
ನೆಕ್ಸ್ಟ್ ಟರ್ಮ್ ಅಂತಾರೆ.
ಮುಂದಕ್ಕೂ ಅವರೇ ಇರ್ಬೋದು, ಮುಂದಕ್ಕೂ ಅವರೇ ಇರ್ಬೋದು.
ಇಲ್ಲ ಅಂತ ಹೇಳಿದ್ರೆ.
ಏ ಸದ್ಯ ನಿಮ್ಗೆ ಹೇಳಿದೆ, ಅವರ ಅವರು ನಮ್ಮ ನಾಯಕರು. ಅವರ ನಾಯಕತ್ವದಲ್ಲಿ ನಾವು ಪಕ್ಷವನ್ನ ಸಂಘಟನೆ ಮಾಡ್ತಾ ಇದ್ದೀವಿ, ಪಕ್ಷವನ್ನ ಕಟ್ತಾ ಇದ್ದೀವಿ. ಮುಂದಕ್ಕೂ ಕೂಡ ಅವರ ನೇತೃತ್ವದಲ್ಲೇ ಚುನಾವಣೆಗಳು, ಎಲ್ಲಾ ಚುನಾವಣೆಗಳು ನಡೀತದೆ.
ಅಂದ್ರೆ ಡಿ ಕೆ
ಅವ್ರಿಗೆ ಇನ್ನ ವಯಸ್ಸಾಗಿಲ್ಲ.
ಡಿ ಕೆ ಶಿವಕುಮಾರ್ ಸರ್ ಹಿಂದೆ ಸರದ್ರ ಸರ್, ಪವರ್ ಶೇರಿಂಗ್ ಸಿಎಂ ಆಗ್ಬೇಕು ಅನ್ನೋ ಕನಸು.
ಆಲ್ಟರ್ನೇಟ್
ಆ ವಿಚಾರಗಳಲ್ಲಿ ಪ್ರಸ್ತಾಪ ಇಲ್ಲ. ಈಗ ನಾಯಕತ್ವ ಗಟ್ಟಿಯಾಗಿದೆ.
ಸಿದ್ದರಾಮಯ್ಯಗಿಂತ ಆಲ್ಟರ್ನೇಟ್ ಲೀಡರ್ ಇಲ್ಲ ಸರ್ ಕಾಂಗ್ರೆಸ್.
ಅದು ಎಲ್ಲ ನಾಯಕರು ಸೇರಿ ಕಾಂಗ್ರೆಸ್ ಪಕ್ಷ, ಒಬ್ಬರಲ್ಲ, ಸಿದ್ದರಾಮಯ್ಯನವರಲ್ಲ, ಡಿ ಕೆ ಶಿವಕುಮಾರ್ ಅವರು, ಎಲ್ಲರೂ ಕೂಡ, ಎಂ ಬಿ ಪಾಟೀಲ್ ಅವರು ಇರ್ಬೋದು, ಪರಮೇಶ್ವರ್ ಅವರು ಇರ್ಬೋದು, ಜಾರಕಿಹೊಳಿ ಅವರು ಇರ್ಬೋದು, ಮಾದೇವಪ್ಪನವರು ಇರ್ಬೋದು, ಎಲ್ಲ ಸಮುದಾಯವನ್ನು ಸೇರಿ ನಾವು ಪಕ್ಷವನ್ನ ಕಟ್ಕೊಂಡು ಬಂದಿದ್ದೇವೆ.
ಸರ್ಕಾರ ಬರೋದಕ್ಕೆ ಇಬ್ಬರು ಕೂಡ ಕಾರಣ. ಹಾಗಾಗಿ ಈಗ ಅವ್ರಿಗೆ ಅವಕಾಶ ಕೊಡ್ಬೇಕು ಅಂತ ಹೇಳಿ.
ಕಾರ್ಯಕರ್ತ
ಇದು ಕಾರ್ಯಕರ್ತರು ಸಾರ್ವಜನಿಕವಾಗಿ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆಗಳಾಗ್ತದೆ. ಆದ್ರೆ ಪಕ್ಷ ಏನ್ ತೀರ್ಮಾನ ಮಾಡ್ತದೋ ಅದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರ್ತಾರೆ.
ಸರ್, ಸಿಎಂ ಹೇಳಿದಂತೆ ಇದೇ ತಿಂಗಳು ಸಚಿವ ಸಂಪುಟ ಪುನರ್ರಚನೆ ಆಗುತ್ತಾ ಸರ್? ಪವರ್ ಶೇರಿಂಗ್ ವಿಚಾರ ಇಲ್ಲ ಮುಂದೆ ಅಂತ ಹೇಳಿ.
ಅದು ಮುಖ್ಯಮಂತ್ರಿಗಳ ವಿವೇಚನೆ ಮತ್ತು ಹೈಕಮಾಂಡ್ ಬಿಟ್ಟಂತ ವಿಚಾರ, ಮಂತ್ರಿಮಂಡಲ ಪುನರ್ರಚನೆ.